ಹಾಂ, ಮಾತಾಡಿ.
ಬಂಧುಗಳೇ ನಮಸ್ಕಾರ. ನಾನು Shivakumar, KRS ಪಕ್ಷದ ಅಧ್ಯಕ್ಷ, ಟಿ ನರಸೀಪುರ ತಾಲೂಕು. ಇಂದು ನಾವು ಬನ್ನಳ್ಳಿ ಉಂಡಿ ಗ್ರಾಮದಲ್ಲಿ ಕೆಲವೊಂದು ಮೂಲಭೂತ ಸೌಕರ್ಯಗಳು ಕುಂದುಕೊರತೆ ಇದ್ದು, ಅಲ್ಲಿಗೂ ಸಹ ಹೋಗಿ ಅಲ್ಲಿ ಏನೇನು ಕುಂದುಕೊರತೆ ಅಂತೇಳಿ ವಿಡಿಯೋ ಮಾಡಿ ನಾವು ಆಲ್ರೆಡಿ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತಹ ಕರವಟ್ಟಿ ಪಂಚಾಯಿತಿ ಅಧಿಕಾರಿಯಾಗಿರುವಂತಹ PDO ಅವರಿಗೆ ನಾವು ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ. ಲೆಟರ್ ತಗೊಂಡು ಬನ್ನಿ, ಒಳಗಡೆ ಹೋಗೋಣ, ಪಂಚಾಯತಿ ಒಳಗಡೆ.
ఇంకా.
ಮೇಡಮ್, ಇಲ್ಲಿ ಯಾರಿಗೂ ಅಧಿಕಾರಿಗಳು? PDO ಅವರು ಮೇಡಮ್?
Sir, PDO sir water ಪಂಚಾಯತಿ.
ವಾಟರ್ ಪಂಚಾಯತಿ ಹೋಗಿದ್ದಾರೆ. ಬೇರೆ ಇನ್ಯಾರಿದ್ದಾರೆ ಮೇಡಮ್ PDO ಬಿಟ್ರೆ?
ಇಲ್ಲಿ ಸೆಕ್ರೆಟರಿ ಸರ್.
ಸೆಕ್ರೆಟರಿ ಅವ್ರು ಎಲ್ಲಿದ್ದಾರೆ? ಸೆಕ್ರೆಟರಿ ಅವರು
ಎರಗನಹಳ್ಳಿಗೆ ಇದು GPS ಮಾಡಕ್ಕೆ ಹೋಗಿದ್ದಾರೆ.
ಎರಗನಹಳ್ಳಿ GPS ಮಾಡಿ. ಈಗ ಅವ್ರು ಹೋಗಿದಲ್ಲ ಮೇಡಮ್, ಒಬ್ರು ಕೂಡ ಅಧಿಕಾರಿಗಳು ಇಲ್ಲ. ತಾವ್ಯಾರು ಅಂತ ಗೊತ್ತಾಗಲಿಲ್ಲ ಮೇಡಮ್.
ಗ್ರಾಮ ಕಾಯಕ ಮಿತ್ರ.
ಏನ್ ಮೇಡಮ್?
ಗ್ರಾಮ ಕಾಯಕ ಮಿತ್ರ ಅಂತ.
ಯಾವುದು?
ಗ್ರಾಮ ಕಾಯಕ ಮಿತ್ರ.
ಕ್ರಮ ಕಾಯಕ ಮಿತ್ರ ಅಂತೇಳಿ. ಓಕೆ, ತಮ್ಮದು ID card ಏನೋ ಕೊಟ್ಟಿಲ್ಲ ಮೇಡಮ್?
ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ. ಓಕೆ, ಪಂಚಾಯತಿ ಸಂಬಂಧಪಟ್ಟಂಗೆ ಯಾರು ಅಧಿಕಾರಿಗಳು ಇಲ್ಲ ಮೇಡಮ್ ಇಲ್ಲಿ?
ಇದ್ದಾರೆ ಸರ್, ಇವರು DO ರಜಾ ಹಾಕೊಂಡಿದ್ದಾರೆ.
ಓಕೆ.
ಬಿಲ್ ಕಲೆಕ್ಟ್ರು ಇದು TP ಇದ್ದಾರೆ.
ಬಿಲ್ ಕಲೆಕ್ಟರ್ TP ಇದ್ದಾರೆ. PDO ಬಂದು?
PDO secretary ಇಲ್ಲಿ ವಾಟರ್ ಪಂಚಾಯತಿ.
ವಾಟರ್ ಪಂಚಾಯತಿಗೆ ಹೋಗಿದ್ದಾರೆ. ಇಲ್ಲಿ ಸೆಕ್ರೆಟರಿ ಅವ್ರನ್ನ ಬಿಟ್ಟರೆ ಸೆಕ್ರೆಟರಿ, ಯಾಕಂದ್ರೆ ನಾವೀಗ ಒಂದು ಮನವಿ ಕೂಡ ಬಂದಿದ್ದೀವಿ. ಈಗ ನಾವು ಮನವಿ ಸಲ್ಲಿಸ್ಬೇಕೀಗ. ಆ ಬನ್ನಳ್ಳಿ ಉಂಡಿ ಗ್ರಾಮದಲ್ಲಿ ಕೆಲವೊಂದು ಸಾರ್ವಜನಿಕರಿಗೆ ಸಂಬಂಧಪಟ್ಟ ಮೂಲಭೂತ ಸೌಕರ್ಯ ಇಲ್ಲ ಅಲ್ಲಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾವಿಲ್ಲಿ ಮನವಿ ಸಲ್ಲಿಸಕ್ಕೆ ಬಂದ್ವಿ. ಯಾರ ಹತ್ರ ಕೊಡೋದು ಮೇಡಮ್ ಲೆಟರ್ ಹಂಗಾರೆ? ಯಾರು ಇಲ್ವಲ್ಲ ಪಂಚಾಯತಿಲಿ?
ಸೆಕ್ರೆಟರಿ ಸರ್ ಬರ್ತೀನಿ ಅಂತ ಹೇಳಿದ್ದಾರೆ.
ಬರ್ತೀನಿ ಅಂದ್ಬಿಟ್ಟು ಎಲ್ಲಿ ಹೋಗಿದ್ದಾರೆ ಈಗ ಅವ್ರು? ಏನಾರು ಈಗ ಹೋಗಿರೋದಕ್ಕೆ ಮೂವ್ಮೆಂಟ್ ರಿಜಿಸ್ಟರ್ ಬುಕ್ ಏನಾದ್ರು ಬರ್ದಿದ್ದಾರಾ ಇಲ್ಲಿ? ಗೊತ್ತಿಲ್ಲ ಮೇಡಮ್. ಸೊ ಇಲ್ಲಿ ಯಾರು ಇಲ್ಲ ಬಂಧುಗಳೇ, ನೀವು ನೋಡ್ತಾ ಇರ್ಬೋದು. ಪಂಚಾಯತಿ ಕರೋಹಟ್ಟಿ ಗ್ರಾಮ ಪಂಚಾಯತಿಲಿ ಯಾವ ಸಿಬ್ಬಂದಿಗಳು ಸಹ ಇಲ್ಲ. PDO ಇರ್ಬೋದು, ಬಿಲ್ ಕಲೆಕ್ಟರ್ ಇರ್ಬೋದು, ಮತ್ತೆ ನೆಕ್ಸ್ಟ್ ಸೆಕ್ರೆಟರಿ ಇರ್ಬೋದು, ಯಾರು ಕೂಡ ಇಲ್ಲ ಇಲ್ಲಿ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಒಬ್ರು ಕೂಡ ಇಲ್ಲ. ಬಟ್ ನೋಡಿ, ಒಬ್ರು ಕೂಡ ಇಲ್ಲ ಇಲ್ಲಿ. ನಡೀರಿ ಹಂಗೇನೆ. ಈಗ ಯಾರು ನಾವು ಮನವಿ ಸಲ್ಲಿಸೋದು? ಸಾರ್ವಜನಿಕರು ಬಂತು ಅಂತಾರೆ, ಇಲ್ಲಿ ಯಾರು ಮನವಿ ಸಲ್ಲಿಸೋದು ಹೇಳಿ ಇಲ್ಲಿ ನಾವು? ಬನ್ನಿ, ಒಬ್ರು ಕೂಡ ಇಲ್ಲ. ಪಂಚಾಯತಿನ ಫುಲ್ ಖಾಲಿ ಖಾಲಿ ಬಿಟ್ಬಿಟ್ಟು ಹೋಗಿದ್ದಾರೆ. ಅಟ್ಲೀಸ್ಟ್ ಒಂದು ಮೂವ್ಮೆಂಟ್ ರಿಜಿಸ್ಟರ್ ಬುಕ್ ಕೂಡ ಇಲ್ಲ, ಒಬ್ಬ ಅಧಿಕಾರಿಗಳು ಕೂಡ ಇಲ್ಲ ಇಲ್ಲಿ. ಬನ್ನಿ, ಎಲ್ಲ ಬನ್ನಿ ಹಂಗೆ. ಬಂಧುಗಳೇ, ನೀವು ನೋಡ್ತಾ ಇರ್ಬೋದು, ಈಗ ಕರೋಹಟ್ಟಿ ಗ್ರಾಮ ಪಂಚಾಯತಿಗೆ ಬಂದಿದ್ವು. ಲೆಟರ್ನು ತಗೊಂಡು ನಾವು ಒಳಗಡೆ ಎಲ್ಲ ಹೋದ್ವು. ಯಾವ ಅಧಿಕಾರಿಯೂ ಸಹ ಅಲ್ಲಿ ಒಳಗಡೆ ಇಲ್ಲ. PDO ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಮತ್ತೆ ಬಿಲ್ ಕಲೆಕ್ಟರ್ ಇರ್ಬೋದು, ಯಾವ ಅಧಿಕಾರಿ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತ ಅವ್ರನ್ನ ಕೇಳಿದ್ದಕ್ಕೆ ಇಲ್ಲಿ ಒಬ್ರು ಪಂಚಾಯತಿಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಪಂಚಾಯತಿಗೆ ಹೋಗಿರೋದು ಯಾವುದೇ ಥರ ಅಲ್ಲಿ ಮೂವ್ಮೆಂಟ್ ರಿಜಿಸ್ಟರ್ ಬುಕ್ ಚೆಕ್ ಮಾಡೋಣ ಕೂಡ ಸಂಬಂಧಪಟ್ಟ ಸಿಬ್ಬಂದಿಗಳು ಸಹ ಯಾರು ಕೂಡ ಅಲ್ಲಿ ಇಲ್ಲ ಬಂಧುಗಳೇ. ಸೊ ಇದಕ್ಕೆ ಸಂಬಂಧಪಟ್ಟಂತ ಯಾರು PDO ಇರ್ಬೋದು ಮತ್ತು EO taluk ಕಾರ್ಯನಿರ್ವಾಹಕ ಅಧಿಕಾರಿ ಯಾರಿದ್ದಾರೋ ತಾವು ದಯವಿಟ್ಟು ನೋಡಿ, ನಿಮ್ಮ ಟಿ ನರಸೀಪುರ ತಾಲೂಕಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ನಡೀತಿರುವಂಥದ್ದನ್ನು ನೋಡಿ ನೋಡಿ ಯಾರು ಕೂಡ ಅಧಿಕಾರಿಗಳು ಒಬ್ಬರು ಇಲ್ಲ. ಈಗ ನಾವು ಸಾರ್ವಜನಿಕರು ಅಥವಾ ನಮ್ಮ ಪಕ್ಷದಿಂದ ಲೆಟರ್ ತಗೊಂಡ್ ಬಂದಿದ್ದೀವಿ ಈ ರೀತಿ ಸಮಸ್ಯೆ ಇದೆ ಅಂತ ಹೇಳೋಕ್ಕೋಸ್ಕರ. ಬಟ್ ಒಬ್ಬ ಅಧಿಕಾರಿಗಳು ಇಲ್ಲ. ನಾವು ಯಾವ ರೀತಿ ನಾವು ಯಾರಿಗೆ ನಾವು ಮನವಿಯನ್ನು ಸಲ್ಲಿಸಬೇಕಾಗುತ್ತೆ ಅಂತ ಹೇಳಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಈ ಎರಡು ಮಾತು ಹೇಳಿ ನಾನು.